ಭೀಮಾತೀರವೆಂದರೆ ಹಲವು ಅಪರಾಧಿ ಕುಕೃತ್ಯಗಳು ಕಣ್ಣೆದುರು ಬರುತ್ತವೆ. ಭೀಮಾತೀರದ ಹತ್ಯಾಕಾಂಡಕ್ಕೆ ದಶಕಗಳ ಇತಿಹಾಸವಿದೆ. ಇದು ದ್ವೇಷದ ಬೀಜ ಹುಟ್ಟಿದ್ದು ಎಲ್ಲಿ? ಈ ಕರಾಳ ಅಧ್ಯಾಯದ ಸುತ್ತ ಏನೇನಾಗಿದೆ? ಇದರ ವ್ಯಾಪ್ತಿ ಎಲ್ಲೆಲ್ಲಿ ಹರಡಿತ್ತು ಎಂಬುದು ಚರಿತ್ರೆಯಲ್ಲಿ ದಾಖಲಾಗಿದೆ. ಅಲ್ಲದೆ ಈ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಹಲವು ಸುಲಿಗೆ ಕೊಲೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಚಂದಪ್ಪನಿಗೆ ಸಾಥ್ ನೀಡಿದ್ದ ಬಾಗಪ್ಪನ ಹತ್ಯೆಯೂ ಈಚೆಗೆ ನಡೆದು ಹೋಗಿದೆ. ಒಟ್ಟಾರೆ ಭೀಮಾತೀರದ ನಡುವಿನ ಹಕೀಕತ್ತು ಏನು ಎಂಬುದರ ನೋಟ ಇಲ್ಲಿದೆ. ಕರ್ನಾಟಕದ ಎರಡು ಜಿಲ್ಲೆ ಮತ್ತು ಮಹಾರಾಷ್ಟ್ರದ ಒಂದು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಹರಿಯುವ ಭೀಮಾ ನದಿ ತೀರದಲ್ಲಿ ಕಳೆದ ಐದು ದಶಕಗಳಿಂದ ರಕ್ತದೋಕುಳಿ ಹರಿಯುತ್ತಿದೆ. ಈಗಿನ ವಿಜಯಪುರ, ಕಲಬುರಗಿ ಜಿಲ್ಲೆಗಳು ಇದಕ್ಕೆ ಸಾಕ್ಷಿಯಾಗಿವೆ. ಅದರೊಂದಿಗೆ ಪಕ್ಕದ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ದುದನಿ ಈಗ ತಾಲೂಕು ಇದೆ. ಭೀಮೆಯ ಒಂದೆಡೆ ವಿಜಯಪುರದ ಸಿಂದಗಿ ತಾಲೂಕಿನ ದೇವಣಗಾಂವ್, ಇನ್ನೊಂದೆಡೆ ಕಲಬುರಗಿಯ ಅಫಜಲಪುರ ತಾಲೂಕಿನ ಸೊನ್ನವು ಈ ಇತಿಹಾಸಕ್ಕೆ ಮುನ್ನುಡಿ ಬರೆದ ಗ್ರಾಮಗಳು. ಭೀಮಾತೀರದ ಬಳಿ ಇರುವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವಣಗಾಂವ್ ನಿವಾಸಿಗಳಾದ ಶರಣಪ್ಪ ಬೋರಗಿ ಹಾಗೂ ನಿಂಗಪ್ಪ ಕಣಮೇಶ್ವರ್ ಎಂಬುವವರ ನಡುವೆ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಆರಂಭವಾದ ಹೊಲ ಬದುವಿನ ಜಗಳ ಆ ನಂತರದ ದಿನಗಳಲ್ಲಿ ಬೇರೆ ಬೇರೆ ತಿರುವು ಪಡೆದುಕೊಂಡು ಬಂದಿದೆ. ಇವರಿಬ್ಬರ ನಡುವಿನ ಕದನ ಶರಣಪ್ಪ ಬೋರಗಿಯ ಕೊಲೆಗೆ ನಾಂದಿ ಹಾಡುತ್ತದೆ. ಅಪ್ಪನ ಕೊಲೆ ಅವರ ಮಕ್ಕಳನ್ನು ರೊಚ್ಚಿಗೆಬ್ಬಿಸುತ್ತದೆ. ಈ ಶರಣಪ್ಪನ ಮಕ್ಕಳೇ ಸಿದ್ದಪ್ಪ ಬೋರಗಿ, shivaji borgi. ಇವರಲ್ಲಿ ಶಿವಾಜಿ ಬೋರಗಿಯ ಗೆಳೆಯ ಹಾಗೂ ಕ್ಲಾಸ್ಮೇಟ್ ಕೇಶಪ್ಪ ತಾವರಖೇಡ ಇಬ್ಬರು ಸೇರಿ ಭೀಮಾತೀರದ ಹಂತಕರ ಪಡೆಯನ್ನು ಕಟ್ಟುತ್ತಾರೆ. ಬೋರಗಿ ಮತ್ತು ತಾವರಖೇಡರದ್ದು ಆಗರ್ಭ ಸಿರಿವಂತ ಕುಟುಂಬ. ನೂರಾರು ಎಕರೆ ಹೊಳೆ ದಂಡೆಯ ಭೂಮಿ, ದೊಡ್ಡ ಮನೆ, ಆಳುಗಳು ಇರುವಂತಹ ಚಂದದ ಸಂಸಾರ. ಆದರೆ ಇವರಿಂದ ಸೇಡಿನ ಬೇಟೆ ಆರಂಭವಾಗುತ್ತದೆ. ಇಡೀ ಭೀಮಾತೀರಕ್ಕೆ ಸಂಬಂಧಿಸಿದ ಮೊದಲ ಹತ್ಯಾಕಾಂಡವೇ ಒಂದು ಸಾವಿರ ಒಂಬೈನೂರ ಎಂಬತ್ತೆರಡರಲ್ಲಿ ನಡೆದ ಹೈದ್ರಾ ಬಸ್ ಹತ್ಯಾಕಾಂಡ. ಶರಣಪ್ಪ ಬೋರಗಿ ಹತ್ಯೆಯ ಆರೋಪಿಯಾಗಿದ್ದ ನಿಂಗಪ್ಪ ಕಣಮೇಶ್ವರ ಬಸ್ನಲ್ಲಿ ಹೋಗುತ್ತಿರುವಾಗ ಜನರೆದುರು ರಾತ್ರಿ ವೇಳೆ shivaji borgi, ಸಿದ್ದಪ್ಪ ಬೋರಗಿ ಹಾಗೂ ಕೇಶಪ್ಪ ತಾವರ ಖೇಡ ಸೇರಿಕೊಂಡು ಗುಂಡು ಹಾರಿಸಿ ಕೊಂದು ಬಿಡುತ್ತಾರೆ. ಕಣಮೇಶ್ವರ್ ಜೊತೆಯಲ್ಲಿ ಇತರೆ ಮೂವರ ಹತ್ಯೆಯೂ ಆಗುತ್ತದೆ. ಈ ಹತ್ಯಾಕಾಂಡ ಮಹಾಸೇಡಿಗೆ ತಿರುಗಿಕೊಳ್ಳುತ್ತದೆ. ಮುಂದಿನ ದಿನದಲ್ಲಿ ಈ ಮೂವರನ್ನು ಕೊಲ್ಲಲು ಕಟ್ಟಿಕೊಂಡ ತಂಡಗಳೇ ಕರಾಳ ಇತಿಹಾಸವನ್ನು ಸೃಷ್ಟಿಸುತ್ತವೆ. ಇದಾದ ಬಳಿಕ ದೇವಣಗಾಂವದ ಗ್ರಾಮದ ಹುಡುಗರು ಅಖಾಡಕ್ಕೆ ಇಳಿಯುತ್ತಾರೆ. ತಂದೆಯ ಹತ್ಯೆಗೆ ಪ್ರತೀಕಾರ ತೀರಿಸಲು ನಿಂಗಪ್ಪ ಮಕ್ಕಳನ್ನು ಕೆಲವರು ಸಜ್ಜುಗೊಳಿಸುತ್ತಾರೆ. ಇವರ ಮೊದಲ ಟಾರ್ಗೆಟ್ ಸಿದ್ದಪ್ಪ ಬೋರಗಿ. ಈತ ತಾನು ಬೆಳೆದ ಕಬ್ಬಿನ ಬಿಲ್ ತರಲು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಬೂಸನೂರು ಸಕ್ಕರೆ ಕಾರ್ಖಾನೆಗೆ ಒಂದು ಸಾವಿರ ಒಂಬೈನೂರ ತೊಂಬತ್ತರ ಜನವರಿಯಲ್ಲಿ ಹೋಗುತ್ತಿದ್ದಾಗ ಆತನ ಮೇಲೆ ಗುಂಪು ಕಟ್ಟಿಕೊಂಡು ದಾಳಿ ಮಾಡಲಾಗುತ್ತದೆ. ಗುಂಡು ಹಾರಿಸಿ ಇದ್ದಲ್ಲದೆ ರಸ್ತೆಯ ಪಕ್ಕದಲ್ಲಿದ್ದ ಮೈಲುಗಲ್ಲುಗಳನ್ನು ತಲೆಯ ಮೇಲೆ ಹಾಕಿ ಕೊಲ್ಲಲಾಗುತ್ತದೆ. ಆದರೆ ಇವತ್ತಿನವರೆಗೂ ಸಿದ್ದಪ್ಪನ ದೇಹ ಸಿಕ್ಕಿಲ್ಲ. ಮಣ್ಣೂರ ಸಮೀಪದ ಭೀಮಾನದಿ ತೀರದಲ್ಲಿ ಸುಟ್ಟು ಹಾಕಲಾಗಿದೆ ಎನ್ನುವ ವದಂತಿ ಇದೆ.
ಇವುಗಳ ಬಳಿಕ ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ ನಿಂಗಪ್ಪ ಕಣಮೇಶ್ವರನ ಬಂಧು ಎಂಬ ಕಾರಣಕ್ಕೆ ಕಲಬುರಗಿಯ ಅಫಜಲಪುರ ತಾಲೂಕಿನ ಸೊನ್ನವು ಗ್ರಾಮದ ಮಾಣಿಕಪ್ಪ ಮಾಸ್ತರ್ನನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಜಯಪುರದ ಗ್ಯಾರೇಜೊಂದರ ಮುಂಭಾಗದಲ್ಲಿ shivaji borgi ಜತೆಗಾರ chandapa harijana ಸೇರಿ ಇತರರು ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡುತ್ತಾರೆ. ಈ ವೇಳೆಗೆ ಪ್ರವರ್ಧಮಾನಕ್ಕೆ ಬಂದಿದ್ದ ಸೊನ್ನದ ಬಸವರಾಜ ಪಂಡಿತ ಸೇರಿ ಇತರೆ ಇಬ್ಬರ ಹತ್ಯೆಯು ಅಫಜಲಪುರದ ಬಸ್ ನಿಲ್ದಾಣ ಬಳಿ ನಡೆಯುತ್ತದೆ. ಈ ಮಧ್ಯೆ ಮಾಣಿಕಪ್ಪರ ಇನ್ನೊಬ್ಬ ಪುತ್ರ ಉಮೇಶ ನಾಪತ್ತೆಯಾಗುತ್ತಾನೆ. ಹೀಗೆ ಎರಡನೇ ಅಧ್ಯಾಯಕ್ಕೆ ಭೀಮಾತೀರದ ಹಂತಕರ ಕಥಾನಕ ಮಗ್ಗಲು ಬದಲಿಸುತ್ತದೆ. ಎರಡನೇ ಅಧ್ಯಾಯದ ಖಳನಾಯಕ chandapa harijana. ಈತ ತೊಂಬತ್ತರ ದಶಕದಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಾನೆ. ಈತ ಸೊನ್ನದ ಗ್ರಾಮದವನಾದರೂ ಬೆಳೆದದ್ದೆಲ್ಲ ಬೊಮ್ಮನಹಳ್ಳಿಯಲ್ಲಿ. ಶಿವಾಜಿಯ ಪರಮಾಪ್ತ. ಕುಸ್ತಿ ಆಟದಲ್ಲಿ ನಡೆದ ಮೇಲಾಟದಲ್ಲಿ ನೊಂದ ಚಂದಪ್ಪ ಶಿವಾಜಿ ಜತೆ ಸೇರುತ್ತಾನೆ. ಶಿವಾಜಿ ಕೇಶಪ್ಪ ತಾವರ್ಕೇಡ ಸಾವಿನ ನಂತರ ಬೆಳೆದು ನಿಂತದ್ದು chandapa harijana. ಅಲ್ಲಿಂದ ಆತನ ಕರಾಳ ಅಧ್ಯಾಯದ ಶಿಕೆ ಶುರುವಾಗುತ್ತದೆ. ಆ ಬಳಿಕ ನಡೆದ ಕೊಲೆಗಳಿಗೆ ಲೆಕ್ಕವೇ ಇಲ್ಲ. ತನ್ನದೇ ಗ್ಯಾಂಗ್ ಕಟ್ಟಿಕೊಂಡು ಸಂಚಲನ ಸೃಷ್ಟಿಸಿದ್ದ ಚಂದಪ್ಪ ವಿಜಯಪುರದಲ್ಲಿ ಚಂಬಲ್ ಕಣಿವೆಯ ದೃಷ್ಟಾಂತಗಳನ್ನು ಸೃಷ್ಟಿ ಮಾಡಿದಾತ. ಸುಲಿಗೆ, ಜಮೀನು ವಿವಾದಗಳ ಸೆಟಲ್ಮೆಂಟ್ಗಳು ಹಾಗೂ ಕೊಲೆಗಳನ್ನು ಮಾಡಿ ದಕ್ಕಿಸಿಕೊಂಡ ಭಯಾನಕ ವ್ಯಕ್ತಿ. ಈತನನ್ನು ಎರಡು ಸಾವಿರನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಪೊಲೀಸರು ಎನ್ಕೌಂಟರ್ ಮಾಡುತ್ತಾರೆ. ಈ ನಡುವೆ ಈ ಕುಟುಂಬಗಳಿಗೆ ಸಂಬಂಧವೇ ಪಡೆದ ಚಡಚಣದ ಪುತ್ರಪ್ಪ ಸಾಹುಕಾರ ಹಾಗೂ ಮಲ್ಲಿಕಾರ್ಜುನ ಸಾಹುಕಾರರ ನಡುವೆ ಜಮೀನು ಜಗಳಗಳು ನಡೆಯುತ್ತದೆ. ಇದರಿಂದ ಎರಡು ಸಾವಿರ ಎಂಟರಲ್ಲಿ ಲೋಣಿ ಗ್ರಾಮದ ಬಳಿ ಪುತ್ರಪ್ಪ ಸಾಹುಕಾರನ ಕೊಲೆಯಾಗುತ್ತದೆ. ಇದರಿಂದ ಚಡಚಣದಲ್ಲಿ ರಕ್ತದೋಕುಳಿ ಹೆಚ್ಚುತ್ತದೆ. ಎರಡು ಸಾವಿರ ಹದಿನೇಳರಲ್ಲಿ ಚಡಚಣದ ಕೊಂಕಣಗಾಮದಲ್ಲಿ ದುಷ್ಕೃತ್ಯದಲ್ಲಿ ತೊಡಗಿದ್ದ ಗಂಗಾಧರ ಮತ್ತು ಧರ್ಮರಾಜ್ರನ್ನು ಪೊಲೀಸರು ಎನ್ಕೌಂಟರ್ ಮಾಡಿದ್ದರು. ಆದರಿದು mahadeva sahukara ಹೇಳಿ ಮಾಡಿಸಿದ್ದೆಂದು ಭಾವಿಸಿ ಆತನ ಕಾರಿಗೆ ಪೆಟ್ರೋಲ್ ಬಾಂಬ್ ಪ್ರಯೋಗಿಸಿ ಕೊಲ್ಲುವ ಯತ್ನ ಎರಡು ಸಾವಿರ ಇಪ್ಪತ್ತರಲ್ಲಿ ನಡೆದಿತ್ತು. ತೊಂಬತ್ತರ ದಶಕದಲ್ಲಿ bagappa harijana ಮೊಟ್ಟ ಮೊದಲು ಕೊಲೆ ಮಾಡಿದ್ದು ಆಸಿಂಗಿಹಾಳದ ಲಿಂಗಾಯತ ಸಮುದಾಯದ ಬಲಿಷ್ಠ ವ್ಯಕ್ತಿಯನ್ನು. ಆ ವ್ಯಕ್ತಿಯ ಅಣ್ಣ ಬಾಗಪ್ಪ ವಿರುದ್ಧ ದೂರು ಕೊಟ್ಟು ಬಾಗಪ್ಪನನ್ನು ಹೊಡೆಯಬೇಕು ಎಂದು ತಂಡ ಕಟ್ಟಿಕೊಳ್ಳುತ್ತಿರುವಾಗಲೇ ಆತನ ಮನೆಯ ಮೇಲೆಯೇ ದಾಳಿ ಮಾಡಿ ತಂದು ನಡೂರಿನಲ್ಲಿ ಗುಂಡು ಹಾರಿಸಿ ಹತ್ಯೆ ಮಾಡಿದ್ದ. ಅಲ್ಲಿಂದ ಬಾಗಪ್ಪ ಊರು ಬಿಟ್ಟು ಆಲಮೇಲ, ಅಲ್ಲಿಂದ ಸೋಲಾಪುರ ಹೀಗೆ ಸುತ್ತಾಡಿ ಅಪರಾಧ ಕೃತ್ಯ ನಡೆಸಿದ್ದ. ದಶಕಗಳ ಕಾಲ ಚಂದಪ್ಪ ಹರಿಜನನ ಸಹಚರನಾಗಿ ಹಲವಾರು ವ್ಯಾಜ್ಯಗಳನ್ನು ಬಗೆಹರಿಸಿದ್ದ. ಇದಲ್ಲದೆ ಹಲವಾರು ಸುಲಿಗೆ, ಕೊಲೆ ಪ್ರಕರಣಗಳಲ್ಲೂ ಹೆಸರು ಕೇಳಿಬಂದಿತ್ತು. ಚಂದಪ್ಪನ ಬಳಿಕ ಗ್ಯಾಂಗ್ ಕಟ್ಟಿಕೊಂಡಿದ್ದ bagappa harijana ಕೂಡ ವಸೂಲಿ, ಜಮೀನು ವಿವಾದ ಬಗೆಹರಿಸುವುದು, ಸುಲಿಗೆ ಮಾಡಿಸುತ್ತಿದ್ದ. ಅದಕ್ಕಾಗಿ ವಿಜಯಪುರದಲ್ಲಿ ರೌಡಿ ಶೀಟ್ ಕೂಡ ಇತ್ತು. ಕೋಟ್ಯಂತರ ರೂ ಗಳನ್ನು ಸಂಪಾದಿಸಿದ್ದ ಆತನಿಗೆ ಬಂಗಾರ ತೊಡುವ, ಬಂದೂಕು ಹಿಡಿದು ಫೋರ್ಸ್ ಕೊಡುವ ಚಾಳಿ ಇತ್ತು. ಬಾಗಪ್ಪ ಮೇಲೆ ಎರಡು ಸಾವಿರ ಹದಿನೇಳು ಆ ಎಂಟರಂದು ವಿಜಯಪುರ ಜಿಲ್ಲಾ ನ್ಯಾಯಾಲಯ ಆವರಣದಲ್ಲೇ ಗುಂಡಿನ ದಾಳಿ ನಡೆದಿತ್ತು. ಐದು ಗುಂಡುಗಳು ಆತನ ದೇಹ ಹೊಕ್ಕಿದ್ದವು. ಆದರೂ ಆತ ಬದುಕುಳಿದಿದ್ದ. ಆದರೆ ಈಚೆಗೆ ಬಾಗಪ್ಪನನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ.
ಜಮೀನು ವಿವಾದಗಳೇ ಬಹುತೇಕ ಆದಾಯದ ಮೂಲ ಮಾಡಿಕೊಂಡದ್ದು ಚಂದಪ್ಪ ಮತ್ತು ಬಾಗಪ್ಪ ಚಡಚಣದ ಸಹೋದರರ ಕಾಲದಲ್ಲಿ. ಇದರೊಂದಿಗೆ ಇಂಡಿಯಿಂದ ಹಿಡಿದು ದೇವಣಗಾಂವ್ ತನಕ ಮರಳು ಹೆಕ್ಕಿದ್ದು, ಹೆಕ್ಕಿಸಿದ್ದು, ಅದರಿಂದ ಬರುವ ಆದಾಯಗಳಿಂದಲೇ ಎರಡು ದಶಕಗಳ ಕಾಲ ಚಂದಪ್ಪ ಹಾಗೂ ಇತರ ರಾಜ್ಯಭಾರ ನಡೆದದ್ದು ಸುಳ್ಳೇನಲ್ಲ. ಜಮೀನು ವಿವಾದಗಳಲ್ಲಿ ಸೆಟ್ಲಮೆಂಟ್ ಮಾಡುವುದು, ಕೇಳದೆ ಇದ್ದವರನ್ನು ತಿವಿಯುವುದು, ಇಲ್ಲದೆ ಹೋದರೆ ಗುಂಡು ಹಾರಿಸುವುದೆಲ್ಲವೂ ಆದಾಯದ ಮೂಲಗಳಾಗಿದ್ದವು. ಇದು ಕರ್ನಾಟಕದ ವಿಜಯಪುರ, ಕಲಬುರಗಿಗೆ ಮಾತ್ರ ಸೀಮಿತವಾಗಿಲ್ಲ. ರಾಯಚೂರು, ಮಹಾರಾಷ್ಟ್ರದ ಸೊಲ್ಲಾಪುರ, ಪುಣೆ, ಬಾಂಬೆಯಲ್ಲೂ ನಡೆದದ್ದು ಸೀಮೋಲ್ಲಂಘನ ಅಪರಾಧಗಳು. ಬಾಂಬೆಯಲ್ಲಿ ಹೋಗಿ ಈ ಭಾಗದ ಮತ್ತು ಇತರೆ ಜಿಲ್ಲೆಯ ಕನ್ನಡಿಗರೇ ಇವರ ಬೇಟೆಗಳಾಗಿದ್ದವು. ಭೀಮಾತೀರದ್ದು ಮೂರು ತಲೆಮಾರುಗಳ ಕಹಾನಿ. ಶರಣಪ್ಪ ಬೋರಗಿ, ನಿಂಗಪ್ಪ ಕಣಮೇಶ್ವರ, ಮಾಣಿಕಪ್ಪ ಮಾಸ್ತರ್, ಆಮಿನಸಾಬ್ ಅವಟಿ ಒಂದನೇ ತಲೆಮಾರು. ಸಿದ್ದಪ್ಪ ಬೋರಗಿ, ಧರ್ಮರಾಜ್, ಗಂಗಾಧರ, ಪುತ್ರಪ್ಪ ಸಾಹುಕಾರ ಎರಡನೇ ತಲೆಮಾರು. shivaji borgi, ಬಸವರಾಜ ಸೊನ್ನ, chandapa harijana, bagappa harijana. ಇನ್ನುಳಿದಂತೆ ಈಗ ಸಣ್ಣ ಪುಟ್ಟ ಕದನಗಳಲ್ಲಿ ಕಾಣಿಸಿಕೊಳ್ಳುವ ಮೂರನೇ ತಲೆಮಾರು. ಬಾಗಪ್ಪ ಹುಚ್ಚಪ್ಪ ಹರಿಜನ ಹತ್ಯೆಯೊಂದಿಗೆ ಭೀಮಾ ತೀರದ ರಕ್ತಸಿಕ್ತ ಅಧ್ಯಾಯದ ಮೂರು ದಶಕಗಳ ಕೊಂಡಿ ಕಳಚಿದೆ. ಇಲ್ಲಿ ಈಗ ಒಂದಷ್ಟು ಹುಡುಗರು ಓದಿಕೊಂಡಿದ್ದಾರೆ. ಗನ್ ಹಿಡಿಯುವ ಮನೆಗಳಲ್ಲಿ ಪೆನ್ನುಗಳು ಬಂದಿವೆ. ದುಡಿಯುವ ಹುಡುಗರಿದ್ದಾರೆ. ನೀರಾವರಿ ಆದಾಯದ ಮತ್ತೊಂದು ಮೂಲವಾಗಿದೆ. ಮಾನವೀಯ ಮುಖವೂ ಬದಲಾಗುತ್ತಿದೆ. ಬಾಗಪ್ಪ ಹತ್ಯೆ ನಂತರ ಭೀಮಾತೀರ ಶಾಂತವಾಗಬಹುದು ಎನ್ನುವುದು ಎಲ್ಲರ ನಿರೀಕ್ಷೆ.